ನಮಸ್ಕಾರ ಎಲ್ಲರಿಗೂ. ನಾವು ಸ ಒಂದು ಬ್ಲೌಸು ಸ್ಟಿಚ್ ಮಾಡೋ ಅಷ್ಟು ಟೈಮು ಒಬ್ಬೊಬ್ಬರು ಕಟ್ ಮಾಡೋಕ್ಕೆ ತೊಗೊತಾರೆ, ಸ್ಪೀಡಾಗಿ ಕಟ್ ಮಾಡೋದಿಲ್ಲ. ಯಾವ ರೀತಿಯಾಗೆಲ್ಲ ನಾವು ಸ್ಪೀಡಾಗಿ ಕಟ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಯಾರು ಸ್ಲೋ ಆಗಿ ಕಟ್ ಮಾಡ್ತಾ ಇದ್ದೀರಾ, ಈ ವಿಡಿಯೋದಿಂದ ನೀವು ಒಂದಲ್ಲ ಒಂದಲ್ಲ ಒಂದು ಟಿಪ್ಸ್ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡಿದಿರಾ ಫುಲ್ ವಿಡಿಯೋ ನೋಡಿ, ಆಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ನೋಡ್ ನೋಡೋಣ ಏನಂತ. ಟಿಪ್ ನಂಬರ್ ಒನ್, ಮೊದಲಿಗೆ ನಮಗೆ ನಾವು ಕಟಿಂಗ್ ಮಾಡುವಾಗ ಕರೆಕ್ಟಾಗಿ ಎಲ್ಲ ಮೆಟೀರಿಯಲ್ಸು ವಸ್ತುಗಳು ಇರಬೇಕು. ಸಿಸರು, ಟೇಪು, ಆಮೇಲೆ ಪಿನ್ನುಗಳು, ಮಾರ್ಕರು, ಪ್ರತಿಯೊಂದನ್ನು ನಾವು ಅಲ್ಲಿ ಇಲ್ಲಿ ಹುಡ್ಕೋದಕ್ಕಿಂತ ಸ್ಕೇಲು, ಕರ್ವ್ ಸ್ಕೇಲು ಎಲ್ಲ ಥರದ್ದನ್ನು ಕಟ್ ಮಾಡ್ತೀವಿ ಅಂದಾಗ ನಾವು ಅದನ್ನು ಅದು ವಸ್ತುಗಳನ್ನೆಲ್ಲ ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿರಬೇಕು. ಟಿಪ್ ನಂಬರ್ ಟು, ಅಳತೆ ನಾವು ಬರೆದಿಟ್ಕೋಬೇಕು ಫಸ್ಟೇ. ಪ್ರತಿ ಸಾರಿ ಒಂದೊಂದು ಬ್ಲೌಸಿಗೂ ನಾವು ಹಿಡಿದು ನೋಡ್ಕೊತ ಕಟ್ ಮಾಡ್ತಾಯಿದ್ರೆ ಲೇಟ್ ಆಗುತ್ತೆ. ನಾವು ಮೊದಲಿಗೆ ಆ ಅಳತೆ ಬ್ಲೌಸ್ ತೊಗೊಂಡು ಅಥವಾ ಅಳತೆ ಡ್ರೆಸ್ ತೊಗೊಂಡು ಏನು ಮೆಸರ್ಮೆಂಟ್ ಇದೆ ಅನ್ನೋದನ್ನು ಒಂದು ಅದರಲ್ಲಿ ನಾವು ಅದನ್ನು ಮೆಸರ್ಮೆಂಟ್ ಚಾರ್ಟ್ ರೀತಿಯಲ್ಲಿ ಬರೆದಿಟ್ಕೋಬೇಕು. ಆಗ ನಮಗೆ ಕಟಿಂಗ್ ಅನ್ನೋದು ಸ್ಪೀಡ್ ಆಗುತ್ತೆ. ಈಗ ನೋಡಿ, ನಾವು ಒಂದೇ ಸಲಿಗೆನೆ ನಾವು ಪ್ರತಿ ಸಾರಿ ಕಟ್ ಮಾಡುವಾಗ ಮಾರ್ಕ್ ಹಾಕುವಾಗ ಅಳತೆ ಬ್ಲೌಸ್ ತೊಗೊಳ್ಳೋದು, ಮತ್ತೆ ನೋಡೋದು, ಮತ್ತೆ ತೆಗೆದಿಡೋದು, ಮತ್ತೆ ನೋಡೋದು, ಆ ರೀತಿ ಆದರೆ ಟೈಮ್ ವೇಸ್ಟ್ ಆಗುತ್ತೆ. ಫಸ್ಟಿಗೆ ಏನು ಅಳತೆ ಇದೆ ಅನ್ನೋದು ಪ್ರತಿಯೊಂದನ್ನು ನಾವು ಕರೆಕ್ಟಾಗಿ ಬರೆದಿಟ್ಕೊಳ್ಳೋದ್ರಿಂದ ಅದು ಅದರಲ್ಲೂ ಕೂಡ ನಮಗೆ ಕಟಿಂಗ್ ಸ್ಪೀಡಾಗಿ ಆಗುತ್ತೆ. ನಂತರ ಟಿಪ್ ನಂಬರ್ ತ್ರೀ ಏನಿದೆ, ನಾವು ಮೊದಲಿಗೆ ಫಿಕ್ಸ್ ಮಾಡ್ಕೋಬೇಕು ಯಾವ ಥರ ಈ ಡಿಸೈನ್ ಬ್ಲೌಸ್ ಬರಬೇಕು ಅಥವಾ ಯಾವ ಡಿಸೈನಲ್ಲಿ ಈ ಡ್ರೆಸ್ ಬರಬೇಕು, ಪ್ಲೇನ್ ಇದೆಯಾ ಅಥವಾ ರೌಂಡ್ ಇದೆಯಾ, ಯಾವ ನೀವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅವ್ರು ಯಾವ ರೀತಿ ಸ್ಟಿಚ್ ಮಾಡೋಕ್ಕೆ ಹೇಳಿರ್ತಾರೆ ಆ ರೀತಿಯಾಗಿ ಫಸ್ಟಿಗೆ ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಳಿ. ಡಿಸೈನ್ ಆದರೆ ಡಿಸೈನ್ ಆದರೂ ಸರಿ, ಅದು ಪ್ಲೇನ್ ಹಾಗೇನೆ ಮಾಮೂಲಿ ಪ್ಲೇನ್ ಬ್ಲೌಸು ರೌಂಡ್ ನೆಕ್ಕಲ್ಲಿ ಇದ್ರೂ ಪರವಾಗಿಲ್ಲ, ಒಟ್ಟು ನೀವು ಅದನ್ನು ಅದನ್ನು ಫಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಈಗ ನಾವು ಮೆಜರ್ಮೆಂಟ್ ಆಗ್ತಾ ಆಗ್ತಾ ಇದಕ್ಕೆ ಯಾವ ಡಿಸೈನ್ ಇಡಬೇಕು ಅನ್ನೋದು, ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡೋದು, ನಂತರ ಸರ್ಚ್ ಮಾಡೋಕೆ ಹೋಗೋದು, ಯಾವ ಡಿಸೈನ್ ಇದಕ್ಕೆ ಸ್ಟಿಚ್ ಮಾಡೋಣ ಅನ್ನೋದು, ಅವೆಲ್ಲ ಲೇಟ್ ಆಗುತ್ತೆ. ಮೊದಲಿಗೆ ಕಟ್ ಮಾಡೋಕ್ಕೆ ಮುಂಚೆನೇ ನೀವು ಆ ಡಿಸೈನ್ನ ಆ ಬಟ್ ಆ ಬ್ಲೌಸ್ ನಿಮಗೆ ಯಾವ ರೀತಿ ಬರಬೇಕು ಅನ್ನೋದನ್ನು ನೀವು ಫಿಕ್ಸ್ ಮಾಡಿಕೊಂಡ್ರೆ ಅದರಲ್ಲೂ ಕೂಡ ಕಟಿಂಗು ಸ್ಪೀಡ್ ಆಗುತ್ತೆ. ಮೊದಲಿಗೆ ಕಟಿಂಗ್ನ ಡಿಸೈನು ಪ್ಲೇನ್ ಏನಿದೆ ಅದನ್ನು ಫಿಕ್ಸ್ ಮಾಡ್ಕೊಳ್ಳಿ. ಈ ಥರ ಬರಬೇಕು ಅಂತ ಫಿಕ್ಸ್ ಮಾಡ್ಕೊಂಡು ನೀವು ಕಟಿಂಗಿಗೆ ಹಾಕಿದ್ರೆ ಅದು ಕೂಡ ಸ್ಪೀಡ್ ಆಗುತ್ತೆ. ನಂತರ ಟಿಪ್ ನಂಬರ್ ಫೋರ್, ಈಗ ಬ್ಲೌಸು ನಾವು ಕಟ್ ಮಾಡ್ತಿರ್ತೀವಿ, ಒಬ್ಬರದೇ ಒಂದು ಐದರಿಂದ ಆರು ಬ್ಲೌಸ್ಗಳು ಇರ್ತವೆ, ಅಥವಾ ಮೂರರಿಂದ ನಾಲ್ಕು, ಎರಡು ಈ ಥರ ಒಂದಿದ್ದರೆ ಇಲ್ಲ ಎರಡರಿಂದ ಜಾಸ್ತಿ ಎಷ್ಟೇ ಇದ್ರೂ ಪ್ಲೇನ್ ಬ್ಲೌಸ್ ಆದರೆ ನೀವು ಒಂದು ಸಲ ಹಾಕುವಾಗಲೇ ಎರಡರಿಂದ ಮೂರು ಬ್ಲೌಸ್ವರೆಗೂ ನೀವು ಬಿಗಿನರ್ಸ್ ಆದರೆ, ಅದು ಫುಲ್ಲು ಟ್ರೈನಿಂಗ್ ರೂಢಿ ಇದೆ ಅನ್ನೋರು ನಾಲ್ಕರಿಂದ ಐದು ಬ್ಲೌಸು ಕೂಡ ನಾವು ಒಂದೇ ಸಲಿಗೆನೇ ಕಟ್ ಮಾಡೋಕ್ಕೆ ಹಾಕ್ಬೋದು. ಆವಾಗ ಕೂಡ ನಮಗೆ ಕಟಿಂಗು ಸ್ಪೀಡ್ ಆಗುತ್ತೆ. ಈಗ ಒಂದೊಂದು ನೆಕ್ಕಲ್ಲಿ ಏನಾದರೂ ಚೇಂಜ್ ಇತ್ತು ಅನ್ನೋದಾದರೆ ನೀವೇನು ಮಾಡಬೇಕು, ಆರ್ಮೋಲು, ಕ್ರಾಸ್ ಬೆಲ್ಟ್ ಎಲ್ಲದು ಸ್ಲೀವ್ ಎಲ್ಲ ಕಟ್ ಮಾಡಿಕೊಂಡು ನೆಕ್ ಪಾರ್ಟ್ ಮಾತ್ರ ಕಟ್ ಮಾಡಿದಿರ ನ್ಯಾಚ್ ಹಾಕಿ ಬಿಡಬೇಕು. ಆಮೇಲೆ ಸಪ್ರೇಟಾಗಿ ಪೀಸ್ ತೆಗೆದು ಅದು ನಮ್ಗೆ ಯಾವ ಥರ ನೆಕ್ ಬೇಕೋ ಆ ಥರ ಕೂಡ ಕಟ್ ಮಾಡ್ಬೋದು. ಇದು ಕೂಡ ಕಟಿಂಗಿಗೆ ತುಂಬಾ ಈಸಿ ಆಗುತ್ತೆ. ಎರಡರಿಂದ ಮೂರು ಬ್ಲೌಸ್ ಹಾಕ್ಕೋಬೋದು ಪ್ಲೇನ್ ಬ್ಲೌಸ್ ಆದರೆ. ಸಪೋಸ್ ಲೈನಿಂಗ್ ಬ್ಲೌಸ್ ಆದರೆ ನಾವು ಮೊದಲಿಗೇನೆ ಲೈನಿಂಗ್ನ ಎರಡರಿಂದ ಮೂರು ಲೈನಿಂಗ್ನೇ ಕಟ್ ಮಾ ಒಂದೇ ಸರಿಗೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋದು. ಅದೇ ಹೇಳ್ತೀನಲ್ಲ, ಅದರಲ್ಲಿ ಏನಾದರೂ ನಮಗೆ ನೆಕ್ ಚೇಂಜ್ ಇತ್ತು ಅಂದರೆ ನೆಕ್ ಪಾರ್ಟ್ ಬಿಟ್ಟು ಉಳಿದು ಮಿಕ್ಕಿದ್ದೆಲ್ಲ ನಾವು ಒಂದೇ ಸಲಿಗೆನೆ ಕಟ್ ಮಾಡ್ಕೋಬೋದು. ಮೂರಿಂದ ನಾಲ್ಕು, ಎರಡರಿಂದ ಮೂರು, ನಾಲ್ಕರಿಂದ ಐದು, ಈ ರೀತಿ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮೂರು ಬ್ಲೌಸ್ ಅಂತೂ ಆರಾಮಾಗಿ ಹಾಕ್ಕೊಂಡು ಕಟ್ ಮಾಡ್ಬೋದು. ಆವಾಗ ಕೂಡ ನಮಗೆ ಕಟಿಂಗ್ ಅನ್ನೋದು ಸ್ಪೀಡ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನಂಬರ್ ಫೈವ್, ಐದು ಏನಪ್ಪ ಅಂದರೆ, ನಮಗೆ ನಾವು ಕೆಳಗಡೆ ಕೂತ್ಕೊಂಡು ಕಟ್ ಮಾಡೋದಕ್ಕಿಂತ ನಮಗೆ ಟೇಬಲ್ ಇದ್ದರೆ ಅದರಲ್ಲೂ ಕೂಡ ನಮಗೆ ಸ್ಪೀಡ್ ಕಟಿಂಗ್ ಆಗುತ್ತೆ. ಕೆಳಗಡೆ ಕೂತ್ಕೊಂಡಿರ್ತೀವಿ, ಆ ಕಡೆ ಈ ಕಡೆ ಎದ್ದು ಹೋಗಬೇಕು. ಈಗ ಈ ಕಡೆ ಕಟ್ ಮಾಡಬೇಕಾದ್ರೆ ಮತ್ತೆ ಆ ಸೈಡಿಂದ ಮತ್ತೆ ಎದ್ದು ಹೋಗೋದು ಆ ಕಡೆ, ಇಲ್ಲಾಂದರೆ ಕೂತ್ಕೊಂಡಾಗ ಒಂದು ಸೈಡ್ ಈ ಕಾಲು ಚಾಚೋದು, ಒಂದು ಸೈಡ್ ಈ ಕಾಲು ಚಾಚೋದು. ಸಾರಿ ಫ್ರೆಂಡ್ಸ್, ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ನಾನು ನಂದೇ ಹಿಡ್ದು ಹೇಳ್ತಾ ಇದ್ದೀನಿ. ಕೆಳಗಡೆ ಕೂತ್ಕೊಂಡು ಅಂದರೆ ಒಂದು ಸಲ ಈ ಕಾಲು ಚಾಚೋದು, ಒಂದು ಸಲ ಈ ಕಾಲು ಚಾಚೋದು, ಹಾಗಾಗಿ ಕಟಿಂಗ್ ಅನ್ನೋದು ಸ್ಪೀಡ್ ಆಗೋದೇ ಇಲ್ಲ. ನಿಮಗೆ ಟೇಬಲ್ ಇತ್ತು ಅಂದರೆ ನೀವು ಟೇಬಲಲ್ಲಿ ಕಟ್ ಮಾಡಿದ್ರೆ ಕೆಲಸ ಅನ್ನೋದು ಸ್ಪೀಡ್ ಆಗುತ್ತೆ ಕಟಿಂಗ್. ಯಾಕೆ ಅಂದರೆ ನಮಗೆ ಕಟ್ ಮಾಡೋದು ಎಷ್ಟು ಸ್ಪೀಡಾಗಿ ನಾವು ಕಟ್ ಮಾಡ್ತೀವೋ ನಮಗೆ ಸ್ಟಿಚಿಂಗಿಗೂ ಅಷ್ಟೇ ಸ್ಪೀಡಾಗಿನೂ ಕೆಲಸ ಆಗುತ್ತೆ, ಬ್ಲೌಸು ಫಿನಿಶಿಂಗ್ ಜಲ್ದಿ ಆಗುತ್ತೆ. ಹಾಗಾಗಿ ಟೇಬಲ್ ಇದ್ದರೆ ಕೆಲಸ ಅನ್ನೋದು ನಮಗೆ ಸ್ಪೀಡ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಸಪೋಸ್ ಕಟ್ಟಿಂಗಿಗೆ ಟೇಬಲ್ ಇಲ್ಲ ಅನ್ನೋರು ಯಾವುದಾದ್ರೂ ಮನೇಲಿ ಟೇಬಲ್ ಇದ್ದರೆ ಅಥವಾ ಸೋಫಾ ಟೀಪಾಯ್ ಟೇಬಲ್ ಇದ್ದರೆ ಅಲ್ಲೂ ಕೂಡ ಸ ದೊಡ್ಡ ಟೇಬಲ್ ಇದ್ದರೆ ಅಲ್ಲೂ ಕೂಡ ನಾವು ಕಟ್ ಮಾಡ್ಬೋದು. ಆದರೆ ಕೆಳಗಡೆ ಕುತ್ಕೊಂಡು ಕಟ್ ಮಾಡೋದಕ್ಕಿಂತ ಟೇಬಲ್ ಇದ್ದರೆ ಸ್ಪೀಡ್ ಆಗುತ್ತೆ. ನಂತರ ಫ್ರೆಂಡ್ಸ್, ನಂಬರ್ ಸಿಕ್ಸ್ ಏನು ಟಿಪ್ಸ್ ಇದೆ ಅಂತ ಅಂದರೆ ಐರನ್. ಈಗ ಒಂದೊಂದು ಬ್ಲೌಸು ಎಲ್ಲ ನೋಡಿರ್ತೀರ ನೀವು, ಕಾಟನ್ ಟೈಪು ಅಥವಾ ಈ ಥರ ಸಾಫ್ಟಾಗಿರೋಂಥವು ಇವೆಲ್ಲ ಏನಾಗುತ್ತೆ, ತುಂಬಾ ಬಟ್ಟೆ ಎಲ್ಲ ಏನೋ ಕುಟ್ರೆ ಆಗಿಬಿಟ್ಟಿರ್ತವೆ. ಅವೆಲ್ಲ ನಮಗೆ ಹಾಗೆ ನಾವು ಕಟ್ ಮಾಡೋಕ್ಕೆ ಹೋದ್ವಿ ಅಂದರೆ ಅದರಿಂದನೂ ಕೂಡ ನಮಗೆ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೀಟಾಗಿ ಐರನ್ ಮಾಡಿಕೊಂಡು ಫಸ್ಟಿಗೆ ಎಲ್ಲ ಈಗೇನು ಕಟ್ ಮಾಡ್ತೀವಿ ನಾವು ಅಂದಾಗ ಅವನ್ನೆಲ್ಲ ನಾವು ಲೈನಿಂಗ್ ಆದರೂ ಸರಿ ಅಥವಾ ಬ್ಲೌಸ್ ಪೀಸು ಸ್ಯಾರಿಯಲ್ಲಿ ಬಂದಿರೋದಾದರೂ ಸರಿ ಅಥವಾ ತಾನಲ್ಲಿ ಕಟ್ ಮಾಡಿರೋದಾದರೂ ಸರಿ, ತಾನಲ್ಲಿ ಕಟ್ ಮಾಡಿರೋದೇನು ಅಷ್ಟೊಂದು ಪ್ರಾಬ್ಲಮ್ ಇರೋಲ್ಲ. ಈ ಸೀರೆಯಲ್ಲಿ ಏನು ಬರ್ತವೆ ಅವು ಹಾಗೇನೆ ಲೈನಿಂಗು ತುಂಬಾ, ಯಾಕಂದರೆ ಈಗ ಲೈನಿಂಗ್ ನೋಡಿ ನಾವು ಮಡಚಿ ಇಟ್ಟಿರ್ತೀವಿ, ಆ ಮಡಚಿ ಇಟ್ಟಿರೋದು ಹಾಗಾಗೇ ಅದು ಮಡಚಿರೋದೆಲ್ಲ ಅದೇ ಥರನೇ ಇರುತ್ತೆ. ನಾವು ಅಳತೆ ಹಾಕುವಾಗ ಅದು ಕೂಡ ಒಂದು ಸ್ವಲ್ಪ ನಮಗೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾವು ಐರನ್ ಮಾಡಿಕೊಂಡು ಕಟ್ ಮಾಡೋದ್ರಿಂದ ನಮಗೆ ಸ್ಪೀಡ್ cutting ಆಗುತ್ತೆ ಫ್ರೆಂಡ್ಸ್. ನೀವು ಯಾವ ಥರ ಎಲ್ಲ ಕಟ್ ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ಒಂದಾದರೂ ನಿಮಗೆ ಓಕೆ ಅನಿಸಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.